ಇಲ್ಲ ಇಲ್ಲ, ಲೈವ್ ಹೋಗ್ತಾ ಇದೆ ಸರ್.
ಲೈವ್ ಹೋಗಂಗಿಲ್ಲ.
ಲೈವ್ ಹೋಗ್ತಾ ಇದೆ ಸರ್.
ಕಂಪ್ಲೇಂಟ್ ಕೊಡೋದಾದ್ರೆ ಕೊಡ್ಬೇಕು.
ಕೊಡ್ತೀವಿ, ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು.
ಅದು ಬಿಟ್ಟು ಇವೆಲ್ಲ ಆಟ ಆಡ್ಬಾರ್ದು ಇವೆಲ್ಲ.
ಕಂಪ್ಲೇಂಟ್ ಕೊಡ್ತಾ ಇದೀವಿ. ಕಂಪ್ಲೇಂಟ್ ಯಾವ ಸರ್, ಇವಾಗ ಏನಾದ್ರು ವಿಷಯ ಇದ್ರೆ.
ಇವೆಲ್ಲ.
ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭದಿಂದನೂ ಅಕ್ರಮ ಇದು ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ, ಲಂಚ ಯಾವುದೇ ಸರ್ಕಾರಿ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅವರೆಲ್ಲರ ವಿರುದ್ಧ ಇವತ್ತು ನಾವು ಲೈವ್ ವಿಡಿಯೋಗಳನ್ನು ಮಾಡ್ತಾ ಸಾರ್ವಜನಿಕರಿಗೆ ಮುಂದೆ ಇಡ್ತಾ ಇದೀವಿ. ನಾವು ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ದೂರುಗಳನ್ನ ಕೊಡ್ತಾ ಇದೀವಿ. ಆದ್ರೆ ಇವತ್ತು ವ್ಯವಸ್ಥೆ ಎಷ್ಟೊಂದು ಹದಗೆಟ್ಟೋಗಿದೆ ಅಂತಂದ್ರೆ, ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಯಾರು ಲಂಚ ತಗೊಳ್ತಾರೆ, ಅದು ಸಂಬಂಧಪಟ್ಟ ಅದರ ಮೇಲಧಿಕಾರಿಗಳೇ ಅವರನ್ನ ರಕ್ಷಣೆಗೆ ಮುಂದಾಗ್ತಾರೆ. ಕಾರಣ ಏನಪ್ಪಾ ಅಂತಂತಂದ್ರೆ ಅದರ ಫಲಾನುಭವಿಗಳೆಲ್ಲ ಅವರೇ ಆಗಿರ್ತಾರೆ. ಯಾಕಂದ್ರೆ ಅವ್ರೇನ್ ಕಲೆಕ್ಷನ್ ಮಾಡ್ತಾರೆ ಅದರ ಒಂದು ಭಾಗ ಅವರು ಹೋಗುತ್ತೆ. ಹಾಗಾಗಿ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಮೇಲಧಿಕಾರಿಗಳೇ ಮುಂದಾಗುವಂಥದ್ದು.
ವಿಷಯ ಮಾತಾಡ್ತಿರೋದು ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತಲ್ಲ, ಇಡೀ ಬೆಂಗಳೂರ ಎಲ್ಲಾ ಕಡೆ ವಸೂಲಿ ಕಾರ್ಯಕ್ರಮ ನಡೀತಾನೆ ಇದೆ ನಿರಂತರವಾಗಿ. ನಾವು ಯುವ ಘಟಕ ಅಂದ್ರೆ ನಮ್ಮ ಸಾಗರ್ ಆಗಿರ್ಬೋದು, ಇವರು ಆಮೇಲೆ ಕಾರ್ಯದರ್ಶಿಗಳು, ನಮ್ಮ ಇವರು ಎಲ್ಲಾರು ನಾವೊಂದು ಪ್ಲಾನ್ ಮಾಡಿ, ಪ್ಲಾನ್ ಅಂದ್ರೆ ಜನಗಳು ನಮಗೆ ಮಾಹಿತಿ ಕೊಟ್ಟಿರೋದು ಅಂದ್ರೆ ನಮಗೆ ಈ ತರ ಶೋಷಣೆ ಆಗ್ತಿದೆ, ನಮಗ್ ಬಂದು ಎದುರಿಸ್ತಾ ಇದ್ದಾರೆ.
ವಿಜಯ್
ಇದು ಬೀದಿ ಬದಿ ವ್ಯಾಪಾರಗಳಿಗೆ ಮಾತ್ರ ಅಲ್ಲ, ಇವನ್ ಯಾರು ರೆಸ್ಟೋರೆಂಟು ಇದನ್ನ ಮಾಡ್ತಿದ್ದಾರೆ ಅವ್ರಿಗೆ ಬೇಕರಿ ಆಗಿರ್ಬೋದು, ಯಾರು ತಿಂಗಳ ತಿಂಗಳ ಬಾಡಿಗೆ ಕಟ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಯಾರು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೂ ಇವರು ಸಮೇತ ವಸೂಲಿ ಮಾಡ್ತಾ ಇರೋದು.
ಬೇಕರಿಗಳು
ಇವ್ರು ಏನಾದ್ರು ಕೊಟ್ಟಿಲ್ಲ ಅಂದ್ರೆ ಅಲ್ಲಿ 10 ಗಂಟೆ ಆದ್ಮೇಲೆ ಏನೇ ಒಂದು ಕ್ರೈಮ್ ಆದ್ರೂ ಇವ್ರು ಹೋಗಲ್ವಂತೆ. ಇದು ನಮಗ್ ಬಂದಿರೋಂತ ಮಾಹಿತಿ. ತಿಂಗಳು ವಾರಕ್ಕೆ 300 ರೂಪಾಯಿ ಶನಿವಾರದೊತ್ತು. ಈ ಮಾಹಿತಿ ಮೇಲೆ ನಾವು ಇವತ್ತು ಕಾರ್ಯಾಚರಣೆ ನಾವು ಇವತ್ತು ಮಾಡಿರೋದು. ಇವತ್ತು ಪ್ರತಿಯೊಂದು ಅವ್ರು ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಏನೇನ್ ಮಾಡ್ತಿದ್ದಾರೆ ಎಲ್ಲಾ ವಿಡಿಯೋಗಳು ಆಗಿದೆ. ಕೊನೆಗೆ ಇನ್ನೇನ್ ಸ್ಟೇಷನ್ ಪಕ್ಕದಲ್ಲೇ, ಸ್ಟೇಷನ್ ಇಲ್ಲಿದೆ ಅಂದ್ರೆ ಸ್ಟೇಷನ್ ರೋಡಲ್ಲೇ ಪಾರ್ಕ್ ಮುಂದೆ ಮಾಡ್ತಿರೋರ್ ಹತ್ರ ವಸೂಲಿ ಮಾಡ್ತಿರೋದು. ಇವ್ರೇನು ಕಳ್ಳರ ತರ ಒಂದ್ ಕಡೆ ಹೋಗಿ ನಿಂತ್ಕೊಂತಾರೆ, ಅಲ್ಲಿ ಯಾರು ಒಬ್ಬ ಹುಡುಗ ಕೆಲಸ ಮಾಡ್ತಾನೆ ಅವ್ನ್ ತಂದ್ಕೊಡ್ಬೇಕು ಇವ್ರಿಗೆ. ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಇವ್ರು ಮಾಡಿರೋ ಕೆಲಸ ಏನಂದ್ರೆ ಅವ್ರ ಹೆಸರು ಹೇಳಕ್ಕೂ ಇದು ರೆಡಿ ಇಲ್ಲ. ಈ ಸಾರ್ವಜನಿಕರು ಮೇಲೇನೆ ನಮ್ಮ ಮೇಲೆ ಗಾಡಿ ಹತ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ASI ಓಡೋಗಿದ್ದಾರೆ. ಇಲ್ಲಿ ಪೊಲೀಸರು ಕಳ್ಳರನ್ನ ಹಿಡಿಬೇಕಾ ಅಥವಾ ನಾವುಗಳು ಪೊಲೀಸವ್ರನ್ನ ಹಿಡಿಬೇಕಾ ಅದು ಗೊತ್ತಾಗ್ತಾ ಇಲ್ಲ.
ಕಳ್ಳವೇಶದಲ್ಲಿರೋ ಪೊಲೀಸ್ನವ್ರನ್ನ
ಈ ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಆಗ್ತಾ ಇರುವಂತ ಅನ್ಯಾಯಗಳು, ಆಮೇಲೆ ಇಲ್ಲಿ ಆಗ್ತಿರುವಂತ ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ನಾವು ಸಾಕಷ್ಟಲ್ಲಿ ಇಟ್ಕೊಟ್ಟಿದೀವಿ. ಅಮಾಯಕರನ್ನ ಇವರು ಕೇಸ್ ಹಾಕಿ FIR ಮಾಡಿ 2-2 ತಿಂಗಳು 3-3 ತಿಂಗಳಾದ್ರೂ ಹೇಳಲ್ಲ. ಇಲ್ಲಿ ಇವ್ರುಗಳ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅದು ಏನಾಗುತ್ತೆ ಅನ್ನೋದು ನಾವು ಮುಂದಿನ ಇದ್ರಲ್ಲಿ ನಾವು ನೋಡ್ಬೇಕು. ಇವತ್ತ ಏನಾಗಿದೆ, ಈ ಸಾರ್ವಜನಿಕರು ನಮ್ಗೇನ್ ಸಪೋರ್ಟಿಗೆ ಬಂದಿರೋದು ಸಾರ್ವಜನಿಕರು ಅಷ್ಟೇ, ನಮ್ಮ ಈ ಪೊಲೀಸ್ ರವಿಕುಮಾರ್ ASI ಮತ್ತೆ ಮಹೇಶ್ ದಫೇದಾರ್ ಇವ್ರನ್ನ ಹಿಡಿಯೋಕೆ ನಮ್ಗೆ ಹೆಲ್ಪ್ ಮಾಡಿದಂತ ಸಾರ್ವಜನಿಕರಿಗೆ ತುಂಬಾ ಅಭಿನಂದನೆ ತಿಳಿಸ್ತೀವಿ. ಇದೇ ತರ ನೀವುಗಳು ಸಪೋರ್ಟ್ ಮಾಡಿ ಈ ತರ ಮುಂದಿನ ಕಾರ್ಯಾಚರಣೆಗಳಿಗೆ ಅಥವಾ ಎಲ್ಲೆಲ್ಲಿ ಶೋಷಣೆ ಆಗ್ತಿದೆ ನೀವು ನಿಂತ್ಕೊಂಡು ಮಾತಾಡ್ಬೇಕು, ನೀವು ಕ್ವಶನ್ ಕೇಳ್ಬೇಕು. ನೀವು ಕ್ವಶನ್ ಇವಾಗ ಕೇಳಿಲ್ಲ ಅಂದ್ರೆ ಮುಂದೆ ನಿಮ್ ಮೇಲೆ ಅಮಾಯಕ ಯಾರಿರ್ತಾರೆ, ಯಾರು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬರ್ತಾನೆ ಅವನ ಮೇಲೆ ಕೇಸ್ ಬೀಳುತ್ತೆ, 100% ಕೇಸ್ ಬೀಳುತ್ತೆ. ಇವಾಗ ನಮ್ಮ ಮೇಲೆ ಏನೇನ್ ಆಗ್ತಾರೆ ಅಂತ ನಮಗೆ ಗೊತ್ತಿಲ್ಲ ಇನ್ನ.
ಈಗ ನಾನು ಈ ವಿಷಯನ ನಮಗೆ ನಮ್ಮ ಕಾರ್ಯಕರ್ತರು ಇದು ಅವ್ರನ್ನ ಯಾರು ಬೀದಿ ಅಂಗಡಿಗಳ ಹತ್ರ ಇವ್ರ ಹತ್ರ ಪೊಲೀಸ್ನವರು ಕರ್ತವ್ಯದ ಹೆಸರಿನಲ್ಲಿ ಇವತ್ತು ಲಂಚ ತಗೊಳ್ತಾ ಇದ್ರು, ಎದುರುಗಡೆ ಅಂಗಡಿ ವಸೂಲಿ ಮಾಡ್ತಾ ಇದ್ರು.
ಸುಲಿಗೆ ಸರ್, ಲಂಚ ಅಲ್ಲ, ಸುಲಿಗೆ.
ಇದನ್ನ ಸುಲಿಗೆನೂ ಅಷ್ಟೇ, ಬ್ಲಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ರು. ಇದನ್ನ ತಕ್ಷಣಕ್ಕೆ ನಮ್ಮ ಏನು ಪೊಲೀಸ್ನವರೇ ಕಳ್ಳರ ತರ ಓಡ್ ಬಂದು ಸ್ಟೇಷನ್ಗೆ ಇದು ಬಂದ್ರು.
ಓಡೋಗಿ ಕೊಡ್ತಾರೆ ಸರ್.
ಆದ ತಕ್ಷಣ ನಾನು DCP Rahul ಅವರಿಗೆ, ಈ ಬೆಂಗಳೂರು ದಕ್ಷಿಣ ವಿಭಾಗದ ಉಪ DC deputy commissioner of police ಉಪ ಆಯುಕ್ತರು, ಪೊಲೀಸ್ ಆಯುಕ್ತರಿಗೆ ನಾನು ಫೋನ್ ಮಾಡಿ ಕೇಳಿದ್ರೆ ಆ ರಾಹುಲ್ ಅವರು ಏನ್ ಹೇಳ್ತಾರೆ, ನೀವೇನ್ ಪ್ರೈಮ್ ಮಿನಿಸ್ಟರ್, ನೀವು ಸ್ಟೇಷನ್ಗೆ ಹೋಗಿ ಮಾಡೋದಕ್ಕೆ ಅಂತ ಕೇಳ್ತಾರೆ. ನಾಚಿಕೆ ಆಗ್ಬೇಕು IPS officer ಇಂತ ಮಾತಾಡೋದಕ್ಕೆ. ತಮ್ಮ ಸಿಬ್ಬಂದಿ ಸುಲಿಗೆ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಟ್ರೆ ಯಾರೇ ಅವರು ಕೊಟ್ರೆ ನಾನು ತಕ್ಷಣ ಸಸ್ಪೆಂಡ್ ಮಾಡ್ತೀನಿ, ಅವ್ರ ಮೇಲೆ ಸೆಕ್ಷನ್ ಹಾಕಿ IPC section ಅಲ್ಲಿ ಏನ್ ಬರುತ್ತೆ ಅಪರಾಧ ಅದನ್ನ ಅಪ್ಲೈ ಮಾಡಿ ನಾವು FIR ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಎದೆ ತಟ್ಕೊಂಡು ಹೇಳ್ಬೇಕಾದಂತ DCP Rahul ಅವರು ಒಂದ್ ರೀತಿಯಲ್ಲಿ ತಮ್ಮ ತಮ್ಮ ಬಂಡವಾಳ ಎಲ್ಲಿ ಹೊರ ಬಂದ್ಬಿಡ್ತೋ ಇದಾಗುತ್ತೆ ಆಗಿದೆ ಅನ್ನೋಂಥ ಒಂದು ಇದರಲ್ಲಿ ಫೋನ್ ಕಟ್ ಮಾಡ್ತಾರೆ. ಇದು ಇಂಥ IPS ಆಫೀಸರ್ಗಳ ಭ್ರಷ್ಟರನ್ನ ಇಂಥ ರಕ್ಷಣೆ ಮಾಡೋ ಇರೋವರೆಗೂ ಈ ವ್ಯವಸ್ಥೆ ಸರಿಯಾಗಲ್ಲ. KRS ಪಕ್ಷ ಮುಂದಿನ ದಿನಗಳಲ್ಲಿ ಇದನ್ನ ವ್ಯವಸ್ಥೆ ಸರಿ ಮಾಡೇ ಮಾಡುತ್ತೆ. ಆದ್ರೆ ನೀವು ಜನ ಸಹಕಾರ ಕೊಡಬೇಕು. ಸಾರ್ವಜನಿಕರು ನೀವು ಎಲ್ಲಿವರೆಗೂ KRS ಪಕ್ಷಕ್ಕಿಂತ ಜೊತೆಯಲ್ಲಿ ಸೇರ್ಕೊಂಡು ನಾವು ಇವ್ರು ಮಾಡ್ತಿದ್ದಾರೆ, ನಾವು ನಿಂತ್ಕೊಂಡು ಜೊತೆಲಿ ಮಾಡಬೇಕು, ಕೈ ಜೋಡಿಸ್ಬೇಕು, ನಾವು ಸದಸ್ಯರಾಗಬೇಕು ಅಂತ ನೀವು ಯಾವಾಗ ಎಲ್ಲಿವರೆಗೂ ಮುಂದೆ ಬರೋದಿಲ್ವಾ ಅಲ್ಲಿವರೆಗೂ ಇದನ್ನ ತಾತ್ವಿಕ ಅಂತ ಕಾಣಿಸೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಸಾರ್ವಜನಿಕರಿಗೆ ಕರೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಇದು ಮಾಡ್ತೀವಿ. ಈಗ ಇದ್ರ ಬಗ್ಗೆ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀವಿ. ಈಗ ಒಂದು ರೈಟಿಂಗ್ ಅಲ್ಲಿ ಅದ್ರ ಬಗ್ಗೆ ಏನು ಅವರು ಲಂಚ ತಗೊಂಡು ಇದು ಮಾಡಿದ್ರು ಅದನ್ನ ನಾವು ಒಂದು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ತಿಳಿಸ್ತೀವಿ ನಾವು.